ದೈಜಿ ಅವನು ಪ್ರೇತಾತ್ಮಗಳಿಗೆ ದೈವ. ಅವನನ್ನು ಕರೆಯಲು ಒಂದು ನಿಯಮವಿದೆ. ನಿಮ್ಮ ನಿಜವಾದ ಮುಖವು ಕಾಣದ ಹಾಗೆ ಬಣ್ಣಗಳಿಂದ ಬಳೆದು ನಿಮ್ಮ ರಕ್ತವನ್ನು ಅರ್ಪಿಸಿ ಕೈಯಲ್ಲಿ ಸೂರ್ಯಕಾಂತಿ ಹೂವನ್ನು ಹಿಡಿದು 3 ಬಾರಿ ಚಪ್ಪಾಳೆ ಹೊಡೆದು ಮನಸ್ಫೂರ್ತಿಯಿಂದ ಕರೆದರೆ ಮರುಕ್ಷಣವೇ ಪ್ರತ್ಯಕ್ಷವಾಗೋ ದೈವಾನೇ.
ರಮೇಶ್ ಅರವಿಂದ್ ಅಭಿನಯದ ದೈಜಿ ಚಿತ್ರ ತೆರೆ ಮೇಲೆ ಬರೋದಕ್ಕೆ ರೆಡಿಯಾಗ್ತಿದೆ. ಶಿವಾಜಿ ಸುರತ್ಕಲ್ ಖ್ಯಾತಿಯ ಆಕಾಶ್ ಶ್ರೀವತ್ಸ ಈ ಸಿನಿಮಾವನ್ನ ನಿರ್ದೇಶಿಸಿದ್ದಾರೆ. ಈ ಬಹುನಿರೀಕ್ಷಿತ ಸಿನಿಮಾದಲ್ಲಿ ದಿಯಾ ಖ್ಯಾತಿಯ ಬೆಡಗಿ ಖುಷಿ ರವಿ ಕೂಡ ಅಭಿನಯಿಸಿದ್ದಾರೆ. ಖುಷಿ ರವಿ ಅವರದ್ದು ಈ ಚಿತ್ರದಲ್ಲಿ ಆಧ್ಯಾತ್ಮಿಕ ಹಿನ್ನೆಲೆ ಇರುವಂತಹ ಪಾತ್ರ. ಈ ಪಾತ್ರವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಈ ಬೆಡಗಿ. ಅವರ ಪಾತ್ರದ ಚಿತ್ರೀಕರಣ ಇತ್ತೀಚೆಗಷ್ಟೇ ಮುಕ್ತಾಯವಾಗಿದೆ.
ಆದರೆ ಅವನು ಬಂದಾಗ ಒಂದು ಒಪ್ಪಂದ ಇರುತ್ತೆ.
ನಟ ರಮೇಶ್ ಅರವಿಂದ್ಗೆ ಇದು 106ನೇ ಚಿತ್ರ. ಆರಂಭದಿಂದಲೂ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಶಿವಾಜಿ ಸುರತ್ಕಲ್ ಚಿತ್ರದಲ್ಲಿ ವಿಭಿನ್ನ ಪಾತ್ರ ಮಾಡಿದ್ರಿಂದಾಗಿ ದೈಜಿ ಚಿತ್ರದ ಅವರ ಪಾತ್ರದ ಬಗ್ಗೆನೂ ಕುತೂಹಲ ಈಗ ಹೆಚ್ಚಾಗಿದೆ. ಚಿತ್ರದಲ್ಲಿ radhikanarayan, avinash, ದಿಗಂತ್, ಗುರು ದೇಶಪಾಂಡೆ ಮುಂತಾದವರು ಅಭಿನಯಿಸಿದ್ದಾರೆ. ಖುಷಿ ರವಿಗೆ ಈ ಚಿತ್ರದಲ್ಲಿ ಸ್ಪಿರಿಚುವಲ್ ಬೇಸ್ ಇರುವಂತಹ ಪಾತ್ರ. ಆ ಆಧ್ಯಾತ್ಮಿಕ ಹಿನ್ನೆಲೆಯ ವಿಶೇಷ ಪಾತ್ರದ ಅವರ ಅಭಿನಯ ಕೂಡ ಈ ಚಿತ್ರದ ಹೈಲೈಟ್.
ನಿಮ್ಮ ನಿಜವಾದ ಮುಖವು ಕಾಣದ ಹಾಗೆ ಬಣ್ಣಗಳಿಂದ ಬಳೆದು ನಿಮ್ಮ ರಕ್ತವನ್ನು ಅರ್ಪಿಸಿ ಕೈಯಲ್ಲಿ ಸೂರ್ಯಕಾಂತಿ ಹೂವನ್ನು ಹಿಡಿದು 3 ಬಾರಿ ಚಪ್ಪಾಳೆ ಹೊಡೆದು ಮನಸ್ಫೂರ್ತಿಯಿಂದ ಕರೆದರೆ ಮರುಕ್ಷಣವೇ ಪ್ರತ್ಯಕ್ಷವಾಗೋ ದೈವಾನೇ ದೈಜಿ.
ವಿಭಾ ಕಶ್ಯಪ್ ಪ್ರೊಡಕ್ಷನ್ ಲಾಂಛನದಲ್ಲಿ ರವಿ ಕಶ್ಯಪ್ ನಿರ್ಮಿಸ್ತಾ ಇರುವಂತಹ ಈ ಚಿತ್ರಕ್ಕೆ ಒಂದು ದಿನದ ಚಿತ್ರೀಕರಣ ಮಾತ್ರ ಬಾಕಿ ಇದೆ. ಉಳಿದ ಚಿತ್ರೀಕರಣ ಪೂರ್ಣವಾಗಿದೆ. ವಿಎಫ್ಎಕ್ಸ್ ಕಾರ್ಯ ಬಿರುಸಿನಿಂದ ಸಾಗ್ತಾ ಇದೆ. ಆ ಕೆಲಸ ಯಾವಾಗ ಮುಗಿಯುತ್ತೆ ಅನ್ನೋದರ ಮೇಲೆ ಚಿತ್ರದ ರಿಲೀಸ್ ಡೇಟ್ ನಿಗದಿಯಾಗಲಿದೆ. ಜೂಡಾ ಸ್ಟ್ಯಾಂಡಿ, ನಕುಲ್ ಅಭಯಂಕರ್ ಹಾಗೂ ಸಚಿನ್ ಬಸ್ರೂರು ಈ ಮೂರು ಜನ ಸಂಗೀತ ನಿರ್ದೇಶಕರ ಸಂಗೀತ ಸಂಯೋಜನೆ ದೈಜಿ ಸಿನಿಮಾದಲ್ಲಿರೋದು ವಿಶೇಷ. ಜೂಡಾ ಸ್ಟ್ಯಾಂಡಿ ಹಿನ್ನೆಲೆ ಸಂಗೀತ ನೀಡಿದ್ದಾರೆ. ಶ್ರೀಶಾ ಕುದುವಳ್ಳಿ ಅವರ ಛಾಯಾಗ್ರಹಣ ದೈಜಿ ಚಿತ್ರಕ್ಕಿದೆ. ರಮೇಶ್ ಅರವಿಂದ್ ಅವರ ವಿಭಿನ್ನ ಗೆಟಪ್ ನೋಡೋದಕ್ಕೆ ಕನ್ನಡ ಸಿನಿ ಪ್ರೇಕ್ಷಕರು ಕಾಯ್ತಿದ್ದಾರೆ.
ಆದರೆ ಅವನು ಬಂದಾಗ ಒಂದು ಒಪ್ಪಂದ ಇರುತ್ತೆ.